ಹಾಯ್ ಚೈತ್ರ, ನಮ್ಮ ಹುಡುಗಿ ಚೌಲ್ಟ್ರಿಗೆ ಹೊರಟಿದ್ದಾಳೆ ರಿಸೆಪ್ಷನ್ಗೆ. ನಿಮ್ದು ಎಂಗೇಜ್ಮೆಂಟ್ ಇರುತ್ತಾ?
ಇಲ್ಲೋಡೆ.
ನಿಮ್ದು ಎಂಗೇಜ್ಮೆಂಟ್ ಇರುತ್ತಾ ಹೋದ್ಮೇಲೆ? ಹಾ, ಓಕೆ, ಸೂಪರ್. ಬಾಲ್ ಸಿಗೋಣ, ಬಾಯ್ ಬಾಯ್ ಮಾಡು ಬಂಡು. ಗುಡ್ ಬಾಯ್. ಇಲ್ಲ ನೋಡಿ ನಮ್ ಸುಪ್ಪುನ ಚೆನ್ನಾಗಿದೆ. ಯಾ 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 ಚೆನ್ನಾಗಿದೆ. ಅವ್ರ ಮೇಲೆ ಬಿದ್ಬಿಟ್ಟೆ, ಆಮೇಲೆ ಪಕ್ಕದಲ್ಲಿ ಅವ್ರ ಮೇಲೆ. ಹಾ, ಹೇಗ ಅನ್ಸ್ತಿದೆ ವಾಪಸ್ ಬರೋ ಅಷ್ಟ್ರಲ್ಲಿ ಮದ್ವೆ ಆಗಿ ಬಂದಿರ್ತೀಯಾ?
ಏನ್ ಮಾಡೋದು, ಎಲ್ಲಾರ ಹುಡುಗಿರ್ ಲೈಫಲ್ಲೂ ಗೋ ಥ್ರೂ ಮಾಡ್ಲೇಬೇಕಲ್ಲ ಈ ಪ್ರಾಸೆಸ್.
ಹೌದೌದು. ಆಂಟಿನ್ ಕೇಳ್ತೀನಿ, ಆಂಟಿ ಚೆನ್ನಾಗಿ ಹೇಗ ಅನ್ಸ್ತಿದೆ ಆಂಟಿ?
ತುಂಬಾ ಖುಷಿ ಆಗ್ತಿದೆ. ಅವಳು ಮದ್ವೆ ಮಾಡ್ಕೊಳ್ತಾ ಇರೋದು, ಹೋಗ್ತಾ ಇರೋದು ಎಲ್ಲ ಚೆನ್ನಾಗಾಯ್ತು.
ಹಾ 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 ಅಲ್ಲ, ವಾಪಸ್ ಬರ್ತಾ ಜೋಡಿಲ್ ಬಂದಿರ್ತಾಳೆ.
ನೆಕ್ಸ್ಟ್ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಡ್ ಬರ್ತೀವಿ, ಜೋಡಿನಲ್ಲಿ ಬರ್ತಾರೆ.
ನಾನು ನಮ್ಮ ಮದ್ವೆ ಹೆಣ್ ಚಿಕ್ಕಮ್ಮ ಆಂಟಿ ಲತಾ ಅಂತೇಳಿ.
ಹೌದು ನೋಡಿ, ಆಂಟಿನ ಎಲ್ಲರೂ ನೋಟಿಸ್ ಮಾಡಿ, ಫುಲ್ ಆಕ್ಟಿವ್ ಆಗಿರ್ತಾರೆ ಇಡೀ ಮದುವೆ.
ತುಂಬಾ ಖುಷಿ ಆಗ್ತಿದೆ ನಮ್ ಚೋಟ.
ಬಾಯ್ ಮಾಡಪ್ಪ. ಅಯ್ಯೋ, ನಂಗೆ ಹೆಸರು ಮರ್ತೋಯ್ತು. ಬಾಯ್ ಬಂಡು. ಆಂಟಿ ಅಂಕಲ್ ಬಾಯ್ ಮಾಡಿ. ಚೌಲ್ಟ್ರಿ ಸಿಗೋಣ, ಬಾಯ್ ಬಾಯ್ ಬಾಯ್. ನಮ್ ಕ್ಯಾಮ್ರಾಮನ್ ನೋಡಿ ಇವರು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. So ಇದು Reception day, ನನ್ನ best friend reception ಈ ದಿನ ನಡೀತಾ ಇದೆ. ಆಲ್ರೆಡಿ ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಒಳ್ಳೆ ರೀಚ್ ಕೂಡ ಸಿಕ್ಕಿದೆ. Thank you so much. And ಬನ್ನಿ ಇವತ್ತು ರಿಸೆಪ್ಷನ್ ಹೇಗೆ ನಡೆಯುತ್ತೆ ನೋಡೋಣ.
ಹಾರ ಹಾಕ್ಬಿಟ್ಟು ಆಮೇಲೆ Okay good.
ಒಳಗ್ ಕರ್ಕೊಂಡು ಹೋಗ.
ನೋಡಿ ನಮ್ ಚೈತ್ರಾಗ ಎಷ್ಟು ಯೂನಿಕ್ ಆಗಿ ಜಡೆ ಹಾಕಿರೋದು. ಆಂಟಿ, ಲತಾ ಆಂಟಿ, ಅಯ್ಯೋ ಬಿಸಿ.
ಲತತೆ ಲತ್
ಹಾಯ್ ಮಾಡಿ. ಹೇರ್ ಸ್ಟೈಲ್ ನೀವೇ ಮಾಡಿದ್ದಾ?
ಹೌದು, ನಾನೇ ಮಾಡಿದ್ದೆ ಸ್ಟೈಲ್.
ಹೆಂಗಿದೆಲ್ಲ ಟ್ಯಾಲೆಂಟು?
ಅದು ಹಾಗೆ ಬಂದ್ಬಿಡತ್ತೆ ನನಗೆ ಮಾಡ್ತಾ ಮಾಡ್ತಾ.
ನಮ್ ಟೀಚರ್ಗೆಲ್ಲ ಗೊತ್ತು.
ಹೌದು, ಟೀಚರ್ ಟೀಚ್ ಮಾಡಕ್ಕಾಗತ್ತಾ?
ಮಕ್ಳುಗಳಿಗೆಲ್ಲ ಮಾಡ್ತಾ ಇರ್ತೀವಲ್ವಾ ಆನ್ಯುವಲ್ ಡೇ ಅಲ್ಲೆಲ್ಲ, ನಾವು ಮಾಡ್ತೀವಿ.
ಹಾ, ಚೆನ್ನಾಗಿದೆ. ಟೆನ್ಷನ್ ಯಾವಾಗ್ಲೂ ಟೆನ್ಷನ್ ಅಲ್ಲೇ ಇರ್ತಾಳೆ ಚೈತ್ರ. ಸ್ಮೈಲ್,
ಹೋಗಿ ಕಿವಿದ್ರೆ ಇಸ್ಕೊಂಬೋಗ್ರು.
ನಿಂಗೆ ಸ್ಮೈಲ್ ಅಂತ ರಿಮೈಂಡ್ ಮಾಡಕ್ಕೆ ಇದೀನಿ.
ನಾವೆಲ್ಲ ಚೌಲ್ಟ್ರಿ ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಅಷ್ಟರಲ್ಲಿ ರೀಚ್ ಆಗಿದ್ವಿ. ನಾವು ಹೋಗಿ ಸ್ವಲ್ಪ ಹೊತ್ತಿಗೆ ಗಂಡಿನ ಕಡೆಯವ್ರು ಕೂಡ ಬಂದರು.
ಎಲ್ಲ ಹುಡುಗನ್ welcome ಮಾಡಕ್ ಗೋಯಿಂಗ್. ಫುಲ್ ಮಂದಹಾಸ ಮುಖದಲ್ಲಿ. ಬಾಬಾ ಈ ಕಡೆ ಹಾಯ್. ಎಸ್ ಎಸ್,
ನೀವು ಫೋಟೋ ಹಾಕಿಲ್ಲ ಅಂದ್ರೆ ನಿಮಗೆ ಕೊಡ್ತೀನಿ ನಾನು. ನೀವು ವ್ಲಾಗ್ ಮಾಡಿಲ್ಲ ಅಂದ್ರೆ.
ನಾನು ಹಾಕೇ ಹಾಕ್ತೀನಿ.
ಚೈತ್ರ ಒಂದು ಅರ್ಶಿನ ಶಾಸ್ತ್ರ ವ್ಲಾಗ್ ಆಲ್ರೆಡಿ.
ಚಿಕ್ಕ ಮಕ್ಳೆಲ್ಲ ಅವ್ರ ಸುತ್ತ ನಿಂತ್ಕೊಂಡಿದ್ದಾರೆ.
ರಿಸೆಪ್ಷನ್ ಶುರು ಆಗೋಕ್ಕೂ ಮುಂಚೆ ಇಲ್ಲಿ ಲಗ್ನ ಕಟ್ಸೋ ಶಾಸ್ತ್ರ ನಡೆಯುತ್ತೆ. ಇದಕ್ಕೆ ಹುಡುಗ ಹುಡುಗಿ ತಂದೆ ತಾಯಿನ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡ್ತಾರೆ.
ನೋಡಿ, ನಮ್ಮ ಸುಬ್ಬು ಯಕ್ಷಗಾನಾಗ ರೆಡಿ ಆಗ್ತಿದ್ದಾಳೆ.
ಸ್ವಾತಿ, ನನ್ನ ಬ್ಯಾಗಲ್ಲಿ ಫ್ಯಾನ್ ಇದೆ, ಚಿಕ್ಕದು ಕೊಡೆ.
ಏನಪ್ಪ, ಹಾಯ್ ಮಾಡಿ ಇಬ್ರು.
ಚಿಕ್ಕ ಫ್ಯಾನ್ ಇದೆ, ಕೊಡೆ.
ನೋಡಿ, ನಮ್ಮ ಚೈತ್ರ ದೊಡ್ಡಮ್ಮ ಸಣ್ಣ ಚಿಕ್ಕಮ್ಮ ರೆಡಿ ಆಗಿದ್ದಾರೆ.
ಚಿಕ್ಕಮ್ಮ.
ಎಸ್, ಸಖತ್ತಾಗಿ ರೆಡಿ ಆಗಿದ್ದಾರೆ. ಹಾ, ಸಂಪು ಸಂಪೂರ್ಣ ಆಮೇಲೆ ಕ್ಯಾಪ್ಚರ್ ಮಾಡ್ತೀನಿ. ಫುಲ್ ಔಟ್ಫಿಟ್ ಸೂಪರ್. ನೋಡಿ, ಚೈತ್ರ ಅವ್ರ ಪಪ್ಪನ ಬಂದ್ರು. ಅಂಕಲ್ ಹಾಯ್ ಮಾಡಿ ಅಂಕಲ್. ಸೂಪ್ ಅಂಕಲ್ ಯಜಮಾನ ವಿಷ್ಣುವರ್ಧನ್ ತರ ಕಾಣಿಸ್ತಿದ್ದೀರ. Super uncle, super uncle. ನಮ್ ಸುಪ್ಪು ಮತ್ತೆ ಸುಪ್ಪು ತಮ್ಮ ನೋಡಿ, ಸೂಪರ್. ಹಾಯ್ ಮಾಡು ಚಂದನ್. ವೆರಿ ಗುಡ್, ಚೆನ್ನಾಗಿದೆ ಮೂರ್ ಜನದ ಔಟ್ಫಿಟ್ ಸೂಪರ್. ಏ ನಾನು ಆಲ್ಮೋಸ್ಟ್ ಟ್ವಿನ್ನಿಂಗ್ ಅಲ್ಲಿ ಇದೀವಿ ಕಲರ್. ಹೌದು,
ಡಿಫ್ರೆನ್ಸ್.
ಅಂಡ್ ನಮ್ ಸುಪ್ಪುನ ನಾವು ಇವತ್ತೇ ಫಸ್ಟ್ ಇಷ್ಟು ಬ್ಯೂಟಿಫುಲ್ ಆಗಿ ಮೇಕಪ್ ಮಾಡ್ಕೊಂಡಿರೋದು ನೋಡಿರೋದು. ಒಂದ್ಸತಿ ಇಂಥ ಒಟುವಲ್ ಮಾಡು, ಸೂಪರ್ ಆಗಿ ಕಾಣಿಸ್ತಿದ್ದಾಳೆ. ಕ್ಲೋಸ್ ಅಪ್ ಅಲ್ಲಿ ಮಾತು.
ಸಾಕು, ಇನ್ನೊಂದ್ಸಲಿ ಕ್ಲೋಸ್ ಮಾಡ್ಲಾ?
ಸ್ವಲ್ಪ ಹಿಂದೆ ಹೋಗಿ, ಬೆಳಕಿಂದ ಇದೆ. ಹಾಯ್ ಮಾಡು. ನಮ್ಮ ಹುಡುಗಿ ನೋಡಿ ಎಷ್ಟ್ ಚೆನ್ನಾಗಿ ರೆಡಿ ಆಗಿದ್ದಾಳೆ ಅಲ್ಲೇ ರಿಸೆಪ್ಷನ್ಗೆ. ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿದೆ ಇಬ್ರದ್ದು ಔಟ್ಫಿಟ್. ಹಂಗೆ ಅವಳನ್ನ ಹಿಂಗ್ ಕೈಯಲ್ಲಿ ಹಿಂಗ್ ತಿರ್ಗ್ಸು. ಸೂಪರ್, ಚೆನ್ನಾಗ್ ಬಂದಿದೆ. ಆಕ್ಚುಲಿ ಚೆನ್ನಾಗ್ ಬಂದಿದೆ.
ಬಿಡಕ್ಕೆ ಆಗ್ತಿಲ್ಲ ಅಷ್ಟು ಸ್ಟಾರ್ಸ್ ಅಂತೆ.
ಬಟರ್ಫ್ಲೈಸ್ ನೋಡಿ, ಎಲ್ಲ ಹಾಯ್ ಮಾಡಿ. ವೆರಿ ನೈಸ್, ಎಕ್ಸೈಟ್ಮೆಂಟ್ ಹಾಗೆ ಇರ್ಲಿ.
ಕಾಣಿಸ್ತಾನೆ ಇಲ್ಲ ಗುರು ನಮ್ಗೆ.
ಹಲೋ, ಸ್ಮೈಲ್, ಇಬ್ರು ಸ್ಮೈಲ್ ಮಾಡಿ.
ಹಾಯ್.
ಆಂಟಿ ಹಾಯ್ ಮಾಡಿ. ಆಂಟಿ ಚೆನ್ನಾಗಿದೆ ಮೇಕಪ್. ಯಾ ಯಾ ಸೂಪರ್ ಆಗಿದೆ.
ರಿಸೆಪ್ಷನ್ ದಿನ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಆ್ಯಂಡ್ ನಾನು ಸಹ ಅವ್ರ ಜೊತೆ ಜಾಯ್ನ್ ಆಗಿದ್ದೆ.
ನಮ್ ಜೊತೆ ಇವತ್ತು ರಕ್ಷಿತಾ ಇದ್ದಾಳೆ. ನನ್ನ ವೆರಿ ಫಸ್ಟ್ ವ್ಲಾಗ್ ಅಲ್ಲಿ ತೋರ್ಸಿದ್ದ ವರ್ಷ ಇದ್ದಾಳೆ. ನಾಚ್ಕೊಂಡು ಓಡೋಗ್ತಾ ಇದ್ದಾಳೆ. ಆಕ್ಚುಲಿ ಅವಳ ಮದ್ವೆ vlog one K plus reach ಆಗಿದೆ. ಎಲ್ಲ ವರ್ಷ ಕಾಲ್ಗುಣದಿಂದ. ನಮ್ಮಮ್ಮನೂ ಬಂದಿದ್ದಾರೆ ಇವತ್ತು ಮದ್ವೆಗೆ, ಚೈತ್ರ ಮದ್ವೆಗೆ. ಸೊ ಬನ್ನಿ, ಆಲ್ರೆಡಿ ನಂದು ಹಳದಿ ವ್ಲಾಗ್ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡ್ ಬನ್ನಿ. ಬಾಯ್ ಬಾಯ್ ಬಾಯ್.
ನೋಡಿ ಪಾನಿಪುರಿ ಮೂರ್ ತರ ಪಾನಿ ಇದೆ, ಸ್ವೀಟು, ಪುದೀನ, ಲೈಮು.
ಯಾ ಚೈತ್ರ ಮದ್ವೆ ಸ್ಪೆಷಲ್ ಪಾನಿಪುರಿ ತಿನ್ನೋಣ.
ಸ್ವೀಟ್ ಪಾನಿ ಚೆನ್ನಾಗಿದೆ.
ಮೂರು ಚೆನ್ನಾಗಿದೆ ಅನ್ಸುತ್ತೆ. ಸ್ಯಾಫ್ರನ್ ವೈಟ್ ಅಂಡ್ ಗ್ರೀನ್ ಕಣೋ. ನಮ್ ಇಂಡಿಯಾ ಭಕ್ತಿ ಚೈತ್ರ ಇಲ್ಲೂ ತೋರ್ಸಿದೆ, ದೇಶಭಕ್ತಿ.
ನೋಡಿ ಅಲ್ಲಿ ಇದು ನೋಡು, ನಿಶಾಂತ್ ತರ ಡ್ರೆಸ್ ಇದು, ನಿಶಾಂತ್ ಹಾಕೊಂಡಿದ್ದ ನೋಡಿ. ಎಲ್ಲ ನಕ್ಕೊಂಡ್ ನಕ್ಕೊಂಡ್ ವಿಶ್ ಮಾಡ್ರಿ. ನೋಡಿ ನಾವು ಸ್ವಾತಿ ಏಜ್ ಅಂತ ಅವಳ ಫ್ರೆಂಡ್, ಅವಳಿಗೆಲ್ಲ ಇಬ್ರು ಮಕ್ಕಳು ನೋಡಿ, ಒಂದ್ ದೊಡ್ಡದು ಒಂದ್ ಚಿಕ್ಕದು. ಫೋಟೋಗ್ರಾಫರ್ಸ್ ಇದ್ರು ಇವ್ರದ್ದು ಎಕ್ಸ್ಟ್ರಾ ಟ್ಯಾಲೆಂಟು.
ನನಗೇನೋ ಸೀಕ್ರೆಟ್ ಎಲ್ಲ ಕಿವಿ ಕೊಡಿಲ್ಲ, ಕಿವಿ ಕೊಡಲಿ.
ನೋಡಿ ನಿಶಾಂತ್ ಈಗಲ್ ಇವನ್ ಇವನ್ ಶರ್ಟ್ ಮೇಲೆ ಈಗಲ್ ಇರೋದು.
ನನ್ನ ಹೆಸರು ಹೇಳು. ನಾನು ಯಾರು? ಸ್ವಾತಿ ಅಮ್ಮ ಅಂತ. ಲಿಪ್ಸ್ಟಿಕ್ ಮಾರ್ಕ್ ಆಗೋಯ್ತು. ಸೀರೆನೆಲ್ಲ ಹೇಳ್ಬಿಟ್ಟಂತೂ ನೋಡಿ. ನಮ್ ನಿಕ್ಕಿ ಒಬ್ನೇ ಬಯೋಡೇಟಾಗ್ ಬೇಕು ಅಣ್ಣ, ಫೋನ್ ತೆಗಿ ಫೋಟೋ ತೆಗೀರಿ ಅನ್ಬಿಟ್ಟು ಫೋಟೋ ತೆಗ್ಸ್ಕೊತಾ ಇದ್ದಾನೆ. ಈ ಸ್ಮೈಲ್ ಈ ಸ್ಮೈಲ್ ಕ್ಯಾಮ್ರಾದವ್ರು ಚೆನ್ನಾಗಿದೆ ಅಂತ.
ಹಾ ಚೆನ್ನಾಗಿದೆ ಸರ್, ವಿಷ್ಣುವರ್ಧನ್ ತರ ಕಾಣ್ತಾ ಇದೀರಾ ಅಂತ ಹೇಳಿ.
ಓ ಅವ್ರು ಸುಮ್ನೆ ಜೋಕ್. ಅವ್ರ ಸ್ಮೈಲ್ ಚೆನ್ನಾಗಿದ್ಯಾ?
ಅವ್ರು ಹೇಳಿದ್ರು.
ಇವ್ರು ಹೇಳಿದ್ದ? ಅವ್ರು ಬಿಸಿ ಇದಾರೆ. ಓಕೆ, ಚೆನ್ನಾಗಿದೆ ಫೋಟೋಗ ಅಷ್ಟೇ ಅಂತ. ಹಾಯ್ ಮಾಡಿ ವರ್ಷ, ರಕ್ಷಿತಾ ಹಾಯ್ ಮಾಡಿ. ಹೇಗನ್ಸ್ತಿದೆ ಚೈತ್ರ ಮದ್ವೆ?
ಸೂಪರ್ ಆಗಿದೆ, ಫುಲ್ ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ವೆರಿ ಗುಡ್. ಹೌದೌದು. ಯಾ ಯಾ ಯಾ
ಇಲ್ಲಿ ಇವ್ರನ್ನ ಇಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಸಿ ಬನ್ನಿ ಇಲ್ಲಿ. ಹಾಯ್ ಹೇಳಿ.
ಹಾಯ್ ಮಾಡ್ರ.
ಹಾಯ್, ನಿನ್ನ ಹೆಸರೇನು ಹೇಳು?
ಹಾಯ್ ಹೇಳು, ಹಾಯ್ ಹೇಳು.
Hi, good boy. So ಎರಡು ಪಿಳ್ಳೆಗಳು ನನ್ನ ಫ್ರೆಂಡ್ ಭವ್ಯ ಮಕ್ಕಳು. ಹಾಯ್ ಮಾಡು ಮಗ. ಇಲ್ಲಿ ನೋಡಿ ನಮ್ ಚೈತ್ರ ಅವ್ರ ಮಾವ. ಹಾಯ್ ಮಾಡಿ ಅಂಕಲ್. ಓ ಫುಲ್ ಸಖತ್ತಾಗಿದೆ ನಿಮ್ಮ ಔಟ್ಫಿಟ್.
ನೋಡಿ ಫ್ರೆಂಡ್ಸ್, ಅಲ್ಲ ಎಲೆ ಎತ್ತರು ಕಾಯ್ತಾ ಇದ್ರು, ನಮ್ಮ ಅಮ್ಮ ಇನ್ನೂ ಊಟ ಮುಗಿಸಿಲ್ಲ, ಈಗ ಎದ್ದೇಳ್ತಿದ್ದಾರೆ. ಈಗ ಊಟ ಮುಗಿಸಿದ್ರು ಪಾಪ ಅವ್ರು ಕಾಯ್ತಾ ಇದ್ರು ಎಲೆ ಎತ್ತರು.
ಸ್ವಾತಿನೇ ಕೂತಿರೋದು.
ಲೇಟು ಲೇಟು ನಮ್ದಾಗಿ ಎರಡು ಪಂಕ್ತಿ ಆದ್ರೂ ನಮ್ಮ ಅಮ್ಮ ಇನ್ನೂ ಊಟ ಮಾಡ್ತಾರೆ.
ಹಾಯ್ ಮಾಡಿ ಆಂಟಿ. ಬಾಯ್ ಅಲ್ಲ ಆಂಟಿ, ಹಾಯ್. ಇಡೀ ಮದ್ವೆ ಶಾಸ್ತ್ರನ ಆಂಟಿ ನಿಂತು ಮಾಡ್ತಿದ್ದಾರೆ. ಆಂಟಿ ನಿಮ್ಮ ಹೆಸರು ಹೇಳಿ? ಲಲಿತಾ ಆಂಟಿ. ಹೌದಾ? ಯಾವ್ರಿಂದ ಬಂದಿದ್ದು ಹೇಳಿ ಆಂಟಿ ನೀವು? ಭದ್ರಾವತಿಯಿಂದ ಸ್ಪೆಷಲ್ ಆಗಿ ಕರ್ಕೊಂಡ್ ಬಂದಿದ್ದೀವಿ ನೋಡಿ ಶಾಸ್ತ್ರ ಮಾಡಕ್ಕೆ. ನಿಮ್ ಮದ್ವೆಗೆ ಯಾರಿಗಾರು ಶಾಸ್ತ್ರ ಮಾಡ್ಬೇಕಾದ್ರೆ
ಲಲಿತಾ ಅಂಟಿನ ಕರೀರಿ.
ಎಲ್ಲ ಶಾಸ್ತ್ರ ಮಾಡ್ಕೊಡ್ತಾರೆ. ಸರಿ, ಬಾಯ್ ಮಾಡಿ ಆಂಟಿ. ಊಟ ಆಯ್ತಾ? ಹ್ಮ್, ಬನ್ನಿ ಇವಾಗ ಹೋಗಿ ಮಾಡೋಣ. ಬಾಯ್. ಅವಳು ನೋಡು ಆಲೆ ಒರ್ಸ್ಕೊತಾ ಇದ್ದಾಳೆ, ಟಚ್ ಆಗಿಲ್ಲ. Happy birthday to you, happy birthday, birthday dear uncle. ಅಲ್ಲಿ ಬರ್ತಡೆ ಅಂಕಲ್ದು. Congratulations and celebrations. Congratulations Chaitra, Santu.
ನೋಡಿ ಗೈಸ್, ಕಸಿನ್ ಮದ್ವೆಗೆ ಫುಲ್ ಖುಷಿಯಾಗಿ ಒಂದ್ ಕೆಜಿ ಕೇಕ್ ಒಬ್ಳೆ ಒಬ್ಳೆ ತಿಂತಾ ಇದ್ದಾಳೆ. ಎಲ್ರು ಮದ್ವೆ ಸಡಗರದಲ್ಲಿ ಇದ್ರೆ ನಮ್ಮ ಹುಡುಗಿ ಕೇಕ್ ತಿನ್ನೋ ಸಡಗರ. ಬಟ್ ಅವಳು ಗೊತ್ತಿಲ್ಲ, ಇನ್ನೊಂದ್ ನಾಲ್ಕು ದಿನ ಆದ್ಮೇಲೆ ಅವಳು ಅಷ್ಟೇ ಜಿಮ್ಗೆ ಹೋಗ್ಬೇಕು. ಕಷ್ಟಪಟ್ಟು ಜಿಮ್ಗೆ ಹೋಗ್ಲಿ ಅಂತ ಹೇಳಿ ಸಣ್ಣ ಅಂತ ಬಟ್ ಹೊಟ್ಟೆ ಕಮ್ಮಿ ಆಗಲ್ಲ. ತಿನ್ನು ತಿನ್ನು, ಮಜಾ ಉಡಾಯ್ಸು, ಖಾಲಿ ಮಾಡು.
ಹೌದಾ?
ನಮ್ಮಮ್ಮ ನೋಡಿ ಇಲ್ಲಿ ಬಂದವ್ರನ್ನೆಲ್ಲ ಫ್ರೆಂಡ್ಸ್ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ದಾರೆ. ರಾತ್ರಿ ಹನ್ನೊಂದುವರೆ ಆಗಿದೆ. ಅಡ್ವರ್ಟೈಸ್.
ಇವಾಗ ಚೈತ್ರಾಗೂ ಸಂತಗೂ ಟಾಸ್ಕ್.
ಇಬ್ರು ಒಂದೇ ಎಲೆಯಲ್ಲಿ ತಿಂತಾ ಇದ್ದೀರಾ, ಸೊ ನೈಸ್. ಇವಾಗ ಸ್ವೀಟ್ ತಿನ್ಸ್ಕೊಳ್ಳಿ ಇಬ್ರು.
ಸ್ವೀಟ್ ತಗೊಳ್ಳಿ ಸರ್. ಇವಾಗ ಹೇಳ್ಬೇಡ್ರಿ, ಲಾಸ್ಟ್ ಇವಾಗ ಹೇಳಿದ್ರೆ ಅವ್ರು ಫುಲ್.
ಇಲ್ಲ ಇಲ್ಲ, ಹ್ಮ್ ನೀವ್ ತಿನ್ಸಿ ಇಬ್ರು ಒಂದೇ ಸ್ವೀಟ್
ಸರ್ ನೀವು ತಿನ್ಸಿ, ನೀವು ತಿನ್ಸಿ.
ತಿನ್ಸ್ಬೇಕು ನೋಡಿ ಪಾಪ. ನಾನ್
ಸ್ವೀಟ್ ತಗೊಳ್ಳಿ ಸರ್. ನೀವ್ ಹೇಳಿದನ್ನ ಕೇಳ್ಬೇಕಂದ್ರೆ ನೀವು you should you should have to offer us something.
Sweet ಎರಡು ಜಿಲೇಬಿ ಹಾಕಿದೀವಲ್ಲ.
Sweet sweet
ಹಾ ನೋಡಿ, ಕರೆಕ್ಟ್.
ತಿನ್ಸಿ ತಿನ್ಸಿ ಮೇಡಮ್, ತಿನ್ನಿ ಸರ್. ಇಲ್ಲಿ ನೋಡಿ. ಓಕೆ.
ಇವಾಗ ಏನು ಆಫರ್ ಮಾಡೋದ್ ಬೇಡ, ಏನು ಬೇಡ, ಎರಡು ಪಿಸ. ಅಬ್ಬಬ್ಬಾ, ಇವಾಗ ಇಬ್ರು ಒಂದೇ ಸ್ವೀಟ್ ಇಟ್ಕೊಳ್ಳಿ. ಇವಾಗ ಶುರು ಮಾಡಿ.
ಇದಾಗಿತ್ತು ಈ ದಿನದ ರಿಸೆಪ್ಷನ್ ವ್ಲಾಗ್. ವಿಡಿಯೋ ಇಷ್ಟ ಆಗಿದ್ದರೆ hit like, share, comment and subscribe, and thank you so much for watching. Next ಬರೋ ಮುಹೂರ್ತ ವ್ಲಾಗ್ ಮಿಸ್ ಮಾಡಬೇಡಿ.
ನೋಡ್ರಿ ನೋಡ್ರಿ.